ನಾನಿವತ್ತು ಲಿಂಬಳಗೆರೆ ಗ್ರಾಮಕ್ಕೆ ಬಂದಿದ್ದೆ. ಒಂದು ವಿಶಿಷ್ಟವಾದಂಥ ವ್ಯಕ್ತಿತ್ವ ಅಚಾನಕ್ಕಾಗಿ ನನಗೆ ಭೇಟಿ ಆಯಿತು. ಅದು ನನ್ನ ಪುಣ್ಯನೋ ಏನೋ ಗೊತ್ತಿಲ್ಲ. ಇವತ್ತು ಅಂಥ ಒಂದು ಧೀಮಂತ ವ್ಯಕ್ತಿತ್ವದ ಪಕ್ಕಕ್ಕೆ ನಾನು ಕೂತ್ಕೊಂಡಿದ್ದೇನಂತ ಒಂದು ಖುಷಿ. ಇಂಥ ಹಿರಿಯರ ಜೊತೆ ನಾನು ಇವತ್ತು ಕೂತಿದ್ದೀನಿ ಅಂತಕ್ಕಂಥದ್ದು ಒಂದು ಮನಸ್ಸಿಗೆ ಶಾಂತಿ. ಒಳ್ಳೆಯ ವಾತಾವರಣ ಇರ್ತಕ್ಕಂಥ ಒಂದು ಸ್ಥಳದಲ್ಲಿ ಬಂದಿದ್ದೀನಿ. ಇವರು ಪರಿಚಯನ ಗೌರವಾನ್ವಿತರು ಈಗ ಹೇಳ್ತಾರೆ. ಮತ್ತು ಈ ಲಿಂಬಳಗೆರೆ ಗ್ರಾಮದ ಹಿನ್ನೆಲೆಯನ್ನು ಇವರು ತಮ್ಮದೇ ಆದ ಮಾತುಗಳಲ್ಲಿ ಯಾವ ರೀತಿ ಸ್ಥಳನಾಮ ಬಂತು ಅಂತಕ್ಕಂಥದ್ದು, ಈ ಊರಿನ ವಿಶೇಷತೆಯನ್ನು ಕೇವಲ 5 ನಿಮಿಷದಲ್ಲಿ ನಿಮಗೆ ಈ ಊರಿನ ಪರಿಚಯ ಮಾಡಿಕೊಳ್ಳುವಂಥ ಒಂದು ಚಿಕ್ಕ ಪ್ರಯತ್ನ. ಬನ್ನಿ, ಅವರೊಟ್ಟಿಗೆ ನಾವು ಸ್ವಲ್ಪ ಮಾತಾಡೋಣ. ಸರ್, ಈ ಊರಿಗೆ ಯಾವ ರೀತಿ ಲಿಂಬಳಗೆರೆ ಅಂತ ಹೆಸರು ಬಂತು?
ಇದು ಹಾಂ, ಅದು ನಿಂಬ ಅಂದರೆ ಬೇವಿನ ಮರ, ಳಾ ಅಂದರೆ ಗುಂಪು, ಗೆರೆ ಅಂದರೆ ಕೆರೆಯಲ್ಲಿ, ಕೆರೆ ಏರಿಯಲ್ಲಿ ವಿಶೇಷವಾದ ಬೇವಿನ ಮರಗಳು ಬೆಳೆದಿದ್ದರಿಂದ ಭಾರೀ ಮರಗಳು, ಭಾರಿ ಬೆಲೆ ಬಾಳ್ತಕ್ಕಂಥ ಬೇವಿನ ಮರಗಳು, ಅದಕ್ಕಾಗಿ ನಿಂಬಳಗೆರೆ ಅಂತ ಅದನ್ನ ಕರೀತಾರೆ ಅಂತ ಹಿಂದಿನವ್ರ ಕಡೆಯಿಂದ ತಿಳ್ಕೊಂಡಿದ್ದೆ ನಾನು.
ಹಾಂ
ನಾನೇನು 88 ವರ್ಷ ಅದರಿಂದ ಬೆಳೆದ ಊರಿದು. ಅದರಿಂದ ಕೆರೆ ವಿಶೇಷತೆ ನಿಂಬಳಗೆರೆ ಅಂತಕ್ಕಂಥ ಹೆಸರು ಬಂತು. ಇದು ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿಗೆ ಸೇರಿದೆ. ಸುಮಾರು ಇಲ್ಲಿ ಇರ್ತಕ್ಕಂಥ ಜನಗಳೆಲ್ಲರೂ ಕನ್ನಡ ಮಾತಾಡೋರು ಜಾಸ್ತಿ. ಆಮೇಲೆ ಹಿಂದಿ ಮಾತ್ರ ಮುಸ್ಲಿಮ್ಸ್ ಇದ್ದಾರೆ. 100 ಮನೆ ಮೇಲಿದ್ದರೂ ಕೂಡ ಯಾವ ವಿಷಯಕ್ಕೆ ಹೋದ್ರೂ ಅವರು ನಾವು ಕೂಡಿ ನಮ್ಮ ದೇವ್ರುಗಳಿಗೆ ಅವರು ಭಾಗವಹಿಸ್ತಾರೆ, ಅವ್ರ ದೇವ್ರುಗಳಿಗೆಲ್ಲ ನಾವು ಹಂಚಿಕೆ ಕೊಡ್ತೀವಿ ಮತ್ತು ದೇವ್ರಿಗೆ ಏನು ಕೊಡ್ಬೇಕು ಅದೆಲ್ಲ ನಾವು ಅರ್ಪಿಸ್ತೀವಿ.
ಸರ್, ಇನ್ನೊಂದು ಸರ್, ಇಲ್ಲಿ ರೇಷ್ಮೆ ಬಗ್ಗೆ ಒಂದು ವಿಚಾರ ಕೇಳಿದ್ದೆ, ಏನದು?
ಹಾಂ, ಹೌದು, ಇದು ಸೆರಿಕಲ್ಚರ್ ಸಿಟಿ ಅಂತ ಹೆಸರಾಗ್ಬಿಡ್ತು.
ಹಾಂ,
ಕಾರಣ ಅಂದರೆ ಪ್ರತಿಯೊಬ್ಬ ರೈತನೂ ರೇಷ್ಮೆಯಿಂದ ಮುಂದಾದ. ರೇಷ್ಮೆ ಮನೆಗಳು ಇವತ್ತು ನೂರಾರು ಮನೆಗಳು ನೋಡ್ಬೋದು. ಸ್ವಲ್ಪ ನೀರಿನ ಕೊರತೆ ಆದಮೇಲೆ ರೇಷ್ಮೆಗಳು ಕೆಲವರು ತೆಗೆದುಬಿಟ್ರು, ನೀರು ಭಾಳ ಬೇಕು ಅದಕ್ಕೆ. ಆದರೆ ಇತ್ತೀಚೆಗೆ ಮಳೆಗಾಲ ಚೆನ್ನಾಗಾಗಿದ್ದರಿಂದ ಮತ್ತೆ ರೇಷ್ಮೆ ಬೆಳೆ ಇದೆ. ಇಲ್ಲಿ ಸೆರಿಕಲ್ಚರ್ ಸಿಟಿ ಅಂತಲೇ ಇದು ಹೆಸರಾಗತ್ತೆ.
ಇಲ್ಲಿಂದ ಏನೋ ಒಂದು ರಾಮನಗರಕ್ಕೆ ಒಂದು ಬಸ್ ಹೋಗ್ತಿತ್ತು ಅಂತ ಇದೆ.
ಹೌದೌದು, ಅದಕ್ಕಾಗಿ ರೇಷ್ಮೆ ಗೂಡು ಇಲ್ಲಿ ಹಾಕ್ಬಿಟ್ರೆ ಸೀದಾ ರಾಮನಗರಕ್ಕೆ ಹೋಗಿ ಮುಟ್ಟೋದು ಬಂಡಲು.
ಹಾಂ ಹಾಂ
ಅದು ಜವಾಬ್ದಾರಿ ಅವ್ರದ್ದೇ ಇತ್ತು. ನಾವೇನು ಒಳಗೆ ಮೇಲೆ ಹಾಕಿ ಕುತ್ಕೊಂಬಿಟ್ರೆ ಆಯ್ತು, ಅದನ್ನು ಇಳಿಸ್ತಕ್ಕಂಥದ್ದು ಯಾವುದೂ ತೊಂದರೆ ಆಗ್ದಂಗೆ ಸೀದಾ ಅಲ್ಲಿ ರಾಮನಗರಕ್ಕೆ ಮುಟ್ಟೋ ವ್ಯವಸ್ಥೆ ಆ ಬಸ್ನಲ್ಲೇ ಮಾಡ್ತಾರೆ.
ಹಾಂ ಹಾಂ
ಅದಕ್ಕೆ ರಾಮನಗರ ಗಾಡಿ ಅಂದರೆ ರೇಷ್ಮೆ ಗಾಡಿ ಅಂತಲೇ ಹೆಸರಿತ್ತದು. ಇಲ್ಲಿಂದ ತುಂಬ್ಕೊಂಡು ಹೋದರೆ ಅದು ರಾಮನಗರ ಮುಟ್ಟೋದಕ್ಕೆ ಸಾಕಷ್ಟು ಲೋಡ್ ಆಗಿಬಿಡೋದು.
ಹಾಂ ಹಾಂ
ಎಕ್ಸಸ್ ಆದವನು ಜನ ಏನು ಮಾಡೋರು, ಸ್ವಂತ ಗಾಡಿ ತಗೊಂಡು ಹೋಗೋರು. ಈ ಪದ್ಧತಿ ಇಲ್ಲಿತ್ತು ಅದು.
ಸರ್, ಇದು ಈಗ ಉಜಿನಿ ಮಠಕ್ಕೆ ಹತ್ರ ಇರ್ತಕ್ಕಂಥ ಊರಿದು.
ಹೌದು.
ಪಾಳೆಗಾರರ ಕಾಲದಲ್ಲಿ ನಿರ್ಮಾಣ ಆದಂಥದ್ದು.
ಹ್ಞೂ
ಜರ್ಮಲಿ ಪಾಳೆಗಾರರಿಗೂ ಮತ್ತು ಉಜಿನಿ ಮಠಕ್ಕೂ ನೇರವಾದಂಥ ಒಂದು ಸಂಬಂಧ ಇದೆ.
ಹ್ಞೂ ಹೌದು.
ಈ ಸಂಬಂಧದ ಹಿನ್ನೆಲೆಯಲ್ಲಿ ಈ ಊರಿನ ಇತಿಹಾಸ ಏನಾದರೂ ತಳಕ್ ಹಾಕೊಳ್ತಾ?
ಅದೇನಿದೆ ಅಂದರೆ, ನಿಂಬಳಗೆರೆ ಗ್ರಾಮ ಮತ್ತು ಸುತ್ತಮುತ್ತಲಿನ ಗ್ರಾಮಗಳೆಲ್ಲ ಉಜ್ಜನಿ ಪೀಠಕ್ಕೆ ಸೇರಿದವ ಆಗಿದ್ದಾವೆ. ಮತ್ತು ಯಾವ ವಿಚಾರಕ್ಕೂ ಸ್ವಾಮಿಗಳ ದರ್ಶನಕ್ಕೆ ಹೋಗಲಿ, ಏನಾದರೂ ಸಮಸ್ಯೆ ಇದ್ದರೆ ಆ ಗುರುಗಳ ಹತ್ರ ಹೋಗಿ ಹೇಳ್ಕೊಂಡ್ರೆ ಅವರು ಸಾಲ್ವ್ ಮಾಡ್ತಾರೆ. ಸಾವಿರಾರು ವರ್ಷದ ಇತಿಹಾಸದಿಂದ ಬೆಳತಕ್ಕಂಥ ಇದು ಉಜ್ಜಿನಿ ಪೀಠ. ಇಡೀ 5 ಪೀಠಗಳಲ್ಲಿ ಇದು ಒಳ್ಳೆ ದ್ರವ್ಯವುಳ್ಳ ಪೀಠ.
ಈಗ ವಿಜಯನಗರ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಈ ಊರಲ್ಲಿ ಯಾವುದಾದ್ರೂ ಕುರುಹು, ವೀರಗಲ್ಲು, ಮಾಸ್ತಿಗಲ್ಲು, ದೇವಸ್ಥಾನ ಆ ರೀತಿ ಯಾವ್ದಾದ್ರು ಇದೆಯಾ?
ಅಲ್ಲೇದೆ ಇಲ್ಲಿಲ್ಲ, ಮಂಗಾಪುರದಲ್ಲಿದೆ. ಮಂಗಾಪುರದಲ್ಲಿ ಒಬ್ಬ ಸ್ವಾಮಿಗಳು ಇಂದರು ಪ್ರಶಸ್ತಿ ಅದು ಭರ್ಜರಿ ಹೆಸರುವಾಸಿಯಾದ ಸ್ವಾಮಿಗಳದ್ದು ಗದ್ದಿಗೆ ಇದೆ ಅಲ್ಲಿ. ಆ ಗದ್ದಿಗೆಯಲ್ಲಿ ಅವರು ಐಕ್ಯವಾಗಿದ್ದಾರೆ ಸ್ವಾಮಿಯರು. ಅದನ್ನು ವರ್ಷಕ್ಕೊಮ್ಮೆ ವಿಜೃಂಭಣೆಯಿಂದ ಅವರು ಆ ಕಾರ್ಯವನ್ನು ನಡೆಸ್ಕೊಡ್ತಾರೆ. ಅಲ್ಲಿ ಉಗ್ಗಿ ಮತ್ತು ಅನ್ನ ಸಾರು ತುಪ್ಪ ಉಣ್ತಾರೆ ಗಡಿಗೆಗೆ. ತಿರುಗಿ ವರ್ಷ ತೆಗೆದ್ರೆ ಆ ಪ್ರಸಾದ ಹಂಗೆ ಇರ್ತದೆ, ಏನೇನು ಕೆಟ್ಟಿರೋದಿಲ್ಲ. ಆ ಒಂದು ಕುರುವದು ಅದನ್ನು ಬಹಳ ಜನಗಳು ನಂಬಿ ಮನೆ ಮಳೆಗಾಲ ಆಗೋದು ಬಿಡೋದು ಎಲ್ಲ ಅದ್ರ ಮೇಲೆ ನಿರ್ಧಾರ ಆಗುತ್ತೆ. ಅಂಥ ಒಂದು ಅಲ್ಲಿ ಭಕ್ತಿ ಅಲ್ಲಿ ಕಂಡು ಬರ್ತದೆ ಮಂಗಾಪುರದಲ್ಲಿ.
ಆಮೇಲೆ ಇಲ್ಲಿ ಜನ ವಿಶೇಷವಾಗಿ ಯಾವ ಕೃಷಿ ಅವಲಂಬಿತರಾಗಿದ್ರು ಹಿಂದೆ ಮತ್ತೆ ಈಗ?
ಮೊದಲಿಂದಲೂ ಕೂಡ ಶೇಂಗಾ, ರಾಗಿ, ಜೋಳ, ನವಣೆ ಮುಂತಾದ ಆಹಾರ ಧಾನ್ಯಗಳು, ವಿಶೇಷವಾಗಿ ಹತ್ತಿ ಬೆಳೀತಿದ್ವಿ ಇಲ್ಲಿ. ಹತ್ತಿಯಿಂದನೇ ದುಡ್ಡು, ಶೇಂಗಾ ಅದು ಎಲ್ಲ ವಾಣಿಜ್ಯ ಬೆಳೆ. ಈಗಲೂ ಕೂಡ ಪಂಪ್ ಸೆಟ್ ಇರೋದ್ರಿಂದ ರೇಷ್ಮೆ ಇತ್ಯಾದಿ ತೆಂಗಿನ ಗಿಡಗಳು, ವಿಶೇಷವಾಗಿ ಅಡಿಕೆ ಹಾಕ್ತಾಯಿದ್ದಾರೆ. ಈಗ ಮುಕ್ಕಾಲು ಭಾಗ ಅಡಿಕೆ ಸಸಿ ನೆಟ್ಟಿದ್ದಾರೆ. ಅವು ತುಂಬ ಚೆನ್ನಾಗಿ ಬೆಳೀತಾ ಇದ್ದಾವೆ. ಇನ್ನೊಂದು 2-3 ವರ್ಷಕ್ಕೆ ಬೇಕಾದಂಥ ಅನುಕೂಲ ಆಗ್ತಕ್ಕಂಥ ಸಂದರ್ಭ ಕಂಡು ಬರ್ತದೆ.
ನಿಂಬಳಗೆರೆ ಕೃಷಿ ಪ್ರಧಾನವಾದಂತಹ ಮತ್ತು ಬೇವಿನ ಮರಗಳ ಹಿನ್ನೆಲೆಯಲ್ಲಿ ಹುಟ್ಟಿರ್ತಕ್ಕಂತಹ ಉಜಿನಿ ಪೀಠಕ್ಕೆ ಸಂಬಂಧಪಟ್ಟಂತಹ ಗ್ರಾಮ ಅಲ್ವಾ?
ಹ್ಞೂ ಹ್ಞೂ ಹೌದು, ಕರೆಕ್ಟ್, ಹೌದು.
ಒಳ್ಳೆ ಧನ್ಯವಾದಗಳು. ನಿಮ್ಮ ಜೊತೆಗೆ ಮಾತಾಡಿ ತುಂಬ ಖುಷಿ ಆಯಿತು.
<laughs>